ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಮಹಿಳಾ ದಿನಾಚರಣೆ ಅಂಗವಾಗಿ ಚಂದದ ನುಡಿಮುತ್ತುಗಳು ನೋಡ್ತಾ ಹೋಗೋಣ. ಈ ಒಂದು ನುಡಿಮುತ್ತುಗಳಂತಕ್ಕಂಥದ್ದು ಮಹಿಳಾ ದಿನಾಚರಣೆ ನಿರೂಪಣೆಯಲ್ಲಿ ಬಳಸ್ಬೋದು, ಸ್ವಾಗತದಲ್ಲಿ ಬಳಸ್ಬೋದು, ಅಥವಾ ನೀವು ಮಾತನಾಡುವಾಗ ಇಂತಹ ನುಡಿಮುತ್ತುಗಳು ಬಳಸಿದ್ರೆ ಕೇಳೋರಿಗೆ ಅದ್ಭುತವಾಗಿರುತ್ತೆ ಮಾತುಗಳು, ರೈಟ್? ಹಾಗೆ ಈ ಒಂದು ನುಡಿಮುತ್ತುಗಳಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಒಬ್ಬರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನುಡಿಮುತ್ತುಗಳು ನೋಡ್ತಾ ಹೋಗೋಣ ಬನ್ನಿ. ಜಗತ್ತಿನ ಯಾವ ಪ್ರೀತಿ ಬೇಕಾದರೂ ಮೋಸ ಮಾಡಬಹುದು, ಆದರೆ ತಾಯಿ ಪ್ರೀತಿ ನಮಗೆ ಮೋಸ ಮಾಡಲು ಸಾಧ್ಯವೇ ಇಲ್ಲ. ಹಸಿದಾಗ ಕೈ ತುತ್ತನ್ನಿಟ್ಟವಳು, ಪ್ರೀತಿನ ಮೊಗೆದು ಕೊಟ್ಟವಳು, ಧೈರ್ಯವ ಎದೆಯೊಳಗೆ ನೆಟ್ಟವಳು, ಪರಪಂಚ ನೋಡೋಕೆ ಬಿಟ್ಟವಳು, ನಿನಗಾಗಿ ಪದಕೋಶ ತೆರೆಯಲೇಬೇಕು ಅಮ್ಮ ಎಂದರೆ ಅಷ್ಟೇ ಸಾಕೆ. ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ಶಯನೇಶು ರಂಭ, ಕ್ಷಮೆಯೇಶು ಧರಿತ್ರಿ, ರೂಪೇಶು ಲಕ್ಷ್ಮಿ, ಸತ್ಕರ್ಮಯುಕ್ತ ಕುಲಧರ್ಮ ಪತ್ನಿ, ಭರತ ಕುಲ ಸ್ತ್ರೀಯೇ ನಿನಗೊಂದು ನಮನ, ನಿನಗೊಂದು ನಮನ. ವಿದ್ಯಾವಂತ ಪುರುಷನು ಕುಟುಂಬವನ್ನು ಪೋಷಿಸುತ್ತಾನೆ, ಆದರೆ ವಿದ್ಯಾವಂತ ಮಹಿಳೆ ಅದರ ಬೆಳವಣಿಗೆಯನ್ನು ವೇಗಗೊಳಿಸುತ್ತಾಳೆ. ಮತ್ತೊಂದು ಜೀವಕ್ಕೆ ಉಸಿರು ನೀಡುವ ಶಕ್ತಿ ಇರುವ ದೇವತೆ ಹೆಣ್ಣು. ಹೆಣ್ಣಾಗಿ ಹುಟ್ಟಿರುವುದಕ್ಕೆ ಸದಾ ಹೆಮ್ಮೆ ಪಡಿ, ಸದಾ ಹೆಮ್ಮೆ ಪಡಿ. ಈ ದಿನ ನಿಮ್ಮದು. ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಲಿ, ನೀವಂದುಕೊಂಡ ಕನಸುಗಳು ಕೈಗೊಳ್ಳಲಿ. ನಿಮ್ಮ ಬದುಕಿನಲ್ಲಿ ಸದಾ ಖುಷಿಯೊಂದೇ ತುಂಬಿರಲಿ, ತುಂಬಿರಲಿ, ತುಂಬಿರಲಿ. ಯಾವತ್ತು ರಾಣಿಯಂತೆ ಯೋಚಿಸಿ, ಸೋಲುಗಳಿಗೆ ಕಂಗೆಡಬೇಡಿ. ಸೋಲು ಶ್ರೇಷ್ಠ ಸಾಧನೆಗೆ ಒಂದು ಮೆಟ್ಟಿಲಷ್ಟೇ. ನಿಮ್ಮ ಜೀವನ ಸದಾ ಸುಖವಾಗಿರಲಿ, ಸದಾ ಸುಖವಾಗಿರಲಿ. ಅಮ್ಮನಿಂದ ಹಿಡಿದು ಮಡದಿಯವರೆಗೆ, ಸೋದರಿಯಿಂದ ಹಿಡಿದು ಪುತ್ರಿಯವರೆಗೆ, ಪ್ರತಿಯೊಂದು ಹಂತದಲ್ಲೂ ಮಹಿಳೆ ಎಂಬ ಬಲ ಇಲ್ಲದೇ ಹೋದರೆ ಯಾವ ಜೀವಕ್ಕೂ ಅಸ್ತಿತ್ವವೇ ಇರದು. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನನ್ನ ಜೀವನಕ್ಕೊಂದು ಅರ್ಥ ಸ್ವರೂಪ ಕೊಟ್ಟ ನಿಜವಾದ ಶಿಲ್ಪಿ ನೀವು. ನಿಮ್ಮೆಲ್ಲ ಪ್ರೀತಿ, ತ್ಯಾಗ, ಶ್ರಮಕ್ಕೆ ನಾನು ಸದಾ ಚಿರಋಣಿ. ಮಹಿಳೆ ಎಂದರೆ ಭವಿಷ್ಯ, ಮಹಿಳೆ ಬದುಕಿಗೆ ಬಲ. ನಮ್ಮ ಬದುಕನ್ನು ರೂಪಿಸಿದ, ಜೀವಕ್ಕೆ ಶಕ್ತಿ ತುಂಬಿದ ಎಲ್ಲ ಮಹಿಳೆಯರನ್ನು ಗೌರವಿಸೋಣ. ಅವರ ಮಮತೆ, ತ್ಯಾಗ, ಶ್ರಮಕ್ಕೆ ಧನ್ಯವಾದ ಹೇಳೋಣ.
ನನಗೆ ಮಡದಿಯಾಗಿ, ನನ್ನ ಮಕ್ಕಳಿಗೆ ತಾಯಿಯಾಗಿ, ನನ್ನ ಪೋಷಕರಿಗೆ ಮಗಳಾಗಿ, ಎಲ್ಲರಲ್ಲಿ ಅಕ್ಕರೆ ತುಂಬಿ ಮನೆಯಲ್ಲೂ ಹೊರಗೂ ದುಡಿಯುವ ನಿನ್ನ ನೋಡುವಾಗ ಎಷ್ಟೋ ಶಕ್ತಿ ಈಕೆಗೆ ಎಲ್ಲಿ ಸಿಗುತ್ತದೆ ಎಂದೇ ಅಚ್ಚರಿಯಾಗುತ್ತದೆ. ಬಹುಶಃ ಅಂತ ಅದ್ಭುತ ಶಕ್ತಿ ದೇವರು ನಿನ್ನಂಥ ಹೆಣ್ಣಿಗೆ ಮಾತ್ರ ನೀಡಿರಬೇಕು. ನೀನು ನಮ್ಮ ಮನೆಯ ಹಾಗೂ ನನ್ನ ಬದುಕಿಗೆ ಆಧಾರ ಸ್ತಂಭ. ನನ್ನ ಬದುಕಿನ ಎಲ್ಲ ಆಗಿರುವ ನಿನಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗಾದ್ರೆ ಗೆಳೆಯರೆ, ಮಹಿಳಾ ದಿನಾಚರಣೆಯ ಕುರಿತಾಗಿ ಇನ್ನೂ ಹೆಚ್ಚಿನ ಒಂದು ನುಡಿಮುತ್ತುಗಳು ನಿಮಗೆ ಗೊತ್ತಿತ್ತಾ? ಕಾಮೆಂಟ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಓದಿ ತಿಳ್ಕೊಳ್ತೇನೆ, ಇನ್ನೊಬ್ರು ಓದಿ ತಿಳ್ಕೊಳ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye. ಮತ್ತೊಂದು ವಿಡಿಯೋಲಿ ಭೇಟಿ ಆಗೋಣ.